ಸಿದ್ಧಾರ್ಥ್ ಲ್ಯಾಪ್ಟಾಪ್ ಅನ್ನ ಪಕ್ಕಕ್ಕಿಟ್ಟು ಡೋರ್ ಬೋಲ್ಟ್ ಹಾಕಿ ನಾನಿದ್ದೀನಲ್ಲ ಅಂತಾನೆ. ನೀವಾ ಅಂತ ಕಣ್ಣುಗಳನ್ನ ದೊಡ್ಡದ್ ಮಾಡಿ ಕೇಳ್ತಾಳೆ ಸಂಸ್ಕೃತಿ. ಎಸ್ ಅಂತ ನೈಟ್ ಡ್ರೆಸ್ ತಗೊಂಡು ಅವಳ ಹತ್ರಕ್ಕೆ ಬಂದು ಗೆಟಪ್ ಸಂಸ್ಕೃತಿ ಅಂತಾನೆ ಸಿದ್ಧಾರ್ಥ್. ನೀವ್ ಹೇಗ್ ಮಾಡೋಕ್ ಸಾಧ್ಯ, ನಾನು ಈ ಡ್ರೆಸ್ನಲ್ಲೇ ಇರ್ತೀನಿ ಅಂತಾಳೆ ಸಂಸ್ಕೃತಿ. ಅವಳನ್ನ ಮೇಲೆತ್ತಿ ಅವಳ ಕೈಗಳನ್ನ ದೂರ ಮಾಡ್ತಾ ಡ್ರೆಸ್ ಜಿಪ್ ತೆಗ್ದಾಗ ಲೈಟ್ ಆಫ್ ಮಾಡಿ ಸಿದ್ಧಾರ್ಥ್ ಅವ್ರೆ ಅಂತ ನಡುಕ್ತಾ ಹೇಳ್ತಾಳೆ ಸಂಸ್ಕೃತಿ. ಡಾರ್ಕ್ ಆಗಿದ್ರೆ ಹೇಗ್ ಚೇಂಜ್ ಮಾಡೋಕ್ಕಾಗತ್ತೆ ಅಂತ ಅವಳಿಂದ ಟಾಪ್ ಅನ್ನ ದೂರ ಸರಿಸ್ತಾನೆ ಸಿದ್ಧಾರ್ಥ್. ಅವಳಿಗಂತೂ ಸಾಯೋ ಅಷ್ಟು ನಾಚಿಕೆ ಆಗ್ತಿದ್ರೆ ಗಟ್ಟಿಯಾಗಿ ಕಣ್ಣುಗಳನ್ನ ಮುಚ್ಕೊಂಡು ಉಸ್ರನ್ನ ಅವಳು ಬಿಗಿ ಹಿಡಿದು ನಿಂತಾಗ ಅವಳಿಂದ ಇನ್ನರ್ಸನ್ನ ದೂರ ಮಾಡಿ ಗಟ್ಟಿಯಾಗಿ ಅವಳ ಬೆನ್ನಿನ ಮೇಲೆ ಮುತ್ತು ಕೊಡ್ತಾನೆ ಸಿದ್ಧಾರ್ಥ್. ಅವಳು ತನ್ನ ಕೈಗಳನ್ನ ಎದೆಗೆ ಅಡ್ಡವಾಗಿ ಇಟ್ಕೊಂಡು ಅವನು ಮಾಡ್ತಿರೋ ಕೆಲ್ಸಕ್ಕೆ ಉಸಿರಾಟ ಭಾರವಾಗ್ತಿದ್ರೆ ಪ್ಲೀಸ್ ಅಂತ ಕಷ್ಟದಿಂದ ನುಡಿತಾಳೆ ಸಂಸ್ಕೃತಿ. ಅವಳಿಗೆ ಮತ್ತಷ್ಟು ಇಬ್ಬಂದಿ ಪಡಿಸೋಕೆ ಇಷ್ಟ ಇಲ್ಲದೆ ಅವಳಿಗೆ ನೈಟ್ ಡ್ರೆಸ್ ಹಾಕಿ ಪೇನ್ ಕಿಲ್ಲರ್ ಕೊಟ್ಟು ಮಲ್ಗೋಕೆ ಪ್ರಯತ್ನಿಸ್ತಾರೆ ಇಬ್ರು. ಇತ್ತ ಡಾಕ್ಟ್ರಮ್ಮ ಇನ್ನೂ ಭಯ ಪಡ್ತಿದ್ಯಾ ಅಂತ ಅವಳನ್ನ ತನ್ನ ಎದೆ ಮೇಲೆ ಸೇರಿಸ್ಕೊಂಡು ಕೇಳ್ತಾನೆ ಅಗಸ್ತ್ಯ. ಭಯ ಅಲ್ಲ ಅಗಸ್ತ್ಯ ಅವ್ರ, ಆದ್ರೆ ನನ್ಗೋಸ್ಕರ ಸಂಸ್ಕೃತಿ ಕೈಗಳಿಗೆ ಗಾಯ ಮಾಡ್ಕೊಂಡ್ಲು ಅಂತ ದುಃಖದಿಂದ ಹೇಳ್ತಾಳೆ ಅನನ್ಯ. ಅವಳ ಮಾತ್ ಕೇಳಿ ಅಗಸ್ತ್ಯಂಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗದೆ ಮೌನ ವಹಿಸಿದ್ರೆ ಭಾರವಾದ ಮನಸ್ಸಿನಿಂದ ಮಲ್ಗೋಕೆ ಪ್ರಯತ್ನಿಸ್ತಾರೆ ಇಬ್ರು. ಮಾರನೇ ದಿನ ಸಂಸ್ಕೃತಿಗೆ ಸೀರೆ ಉಡ್ಸಿ ಅವಳನ್ನ ರೆಡಿ ಮಾಡಿ ತಾನು ರೆಡಿ ಆಗೋಕ್ ಹೋಗ್ತಾಳೆ ಅನನ್ಯ. ಸಂಸ್ಕೃತಿ ಹಣೆಗೆ ಕುಂಕುಮ ಇಟ್ಕೊಳ್ಳೋಕೆ ಕಷ್ಟಪಡ್ತಿದ್ದಾಗ ಸಿದ್ಧಾರ್ಥ್ ರೂಮ್ ಒಳಗಡೆ ಬರ್ತಾ ಇದ್ದವನು ಅವಳ ಹತ್ರಕ್ಕೆ ಹೋಗಿ ಕುಂಕುಮನ ತನ್ನ ಕೈಗೆ ತಗೊಂಡು ಅವಳ ಹಣೆಯಲ್ಲಿ ಅಲಂಕರಿಸ್ತಾನೆ. ಅವಳ ಸೌಭಾಗ್ಯದಿಂದ ಅವಳ ಮುಖದಲ್ಲಿ ಮತ್ತಷ್ಟು ಸೌಂದರ್ಯ ಹೆಚ್ಚಾಗಿದ್ದಾಗ ಡ್ರೆಸ್ಅಪ್ ಆಗಿ ಬರ್ತೀನಿ ಅಂತ ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾನೆ ಸಿದ್ಧಾರ್ಥ್. ವೈಟ್ ಮತ್ತೆ ಗ್ರೇ ಕಲರ್ ಪೈಜಾಮದಲ್ಲಿ ಹೇರ್ ಸೆಟ್ ಮಾಡಿಕೊಂಡು ಸಿದ್ಧಾರ್ಥ್ ಹೊರಗಡೆ ಬರ್ತಿದ್ದಾಗ ಪಂಚೆ ವೇರ್ ಮಾಡಬಹುದಲ್ಲ ಸಿದ್ಧಾರ್ಥ್ ಅವರೇ ಅಂತ ಆಸೆಯಿಂದ ಕೇಳ್ತಾಳೆ ಸಂಸ್ಕೃತಿ. I can't manage ಅಂತಾನೆ ಸಿದ್ಧಾರ್ಥ್. ಉಟ್ಕೊಂಡು ನೋಡಿದ್ರೆ ತಾನೇ ಗೊತ್ತಾಗೋದು ಅಂತಾಳೆ ಸಂಸ್ಕೃತಿ. ಅವಳ ಕಡೆಗೆ ಅವನು ಸೀರಿಯಸ್ ಆಗಿ ನೋಡಿದಾಗ ಇಹಿಹಿ ಹಾಗೆ ನೋಡಬೇಡಿ ಅಂತ ಬೆರಗುಗೊಂಡು ಹೇಳ್ತಾಳೆ ಸಂಸ್ಕೃತಿ. ಅತ್ತ ಇತ್ತ ತಿರುಗಬೇಡ, ಕೈಗಳಿಗೆ ಪೇಯ್ನ್ ಇದ್ರೆ ಹೇಳು ಅಂತ ಎಚ್ಚರಿಕೆಯೊಂದಿಗೆ ಜಾಗರೂಕತೆಯಿಂದ ಹೇಳಿ ಎಲ್ಲರೂ ರೆಡಿ ಆದ್ಮೇಲೆ ಮಂಟಪಕ್ಕೆ ಸ್ಟಾರ್ಟ್ ಆದಾಗ ಆ ಕಡೆಯಿಂದ ಮಾನಸ ಅವರು ಕೂಡ ರೆಡಿಯಾಗಿ ಬರ್ತಿರ್ತಾರೆ. ದೊಡ್ಡ ಕಲ್ಯಾಣ ಮಂಟಪ, ಹೂಗಳಿಂದ ಅಲಂಕರಿಸಿದ ಸ್ಟೇಜ್, ಫುಲ್ ಲೈಟಿಂಗ್ಸ್ನಲ್ಲಿ ಎರಡೂ ಕಣ್ಣು ಸಾಲದೇ ಇರೋ ಅಷ್ಟು ಆ ಮಂಟಪ ಕಂಗೊಳಿಸ್ತಾ ಇರುತ್ತೆ ನೋಡೋಕೆ.
ಆಕಾಶ್ನ ಚೇಲ ಅಲ್ಲಿಂದ ತಪ್ಪಿಸ್ಕೊಂಡು ತುಂಬಾ ದೂರ ಬಂದ್ಮೇಲೆ ಸಿದ್ಧಾರ್ಥ್ನ ರೂಪವನ್ನ ನೋಡ್ಕೊಂಡು ಭಯ ಪಡ್ತಿರ್ತಾನೆ ನೆನಪಿಸ್ಕೊಂಡು ಅವನು. ಅವನು ನನ್ನ ನೋಡ್ಬಿಟ್ನಾ ಅಂತ ಟೆನ್ಷನ್ ಪಟ್ಕೊಂಡೆ ಆಕಾಶ್ಗೆ ಕಾಲ್ ಮಾಡ್ತಾನೆ ಅವನು. ಆಕಾಶ್ ಕಾಲ್ ರಿಸೀವ್ ಮಾಡ್ತಿದ್ದಂತೆ, ಏನಾದರೂ ಮಾಡಿದೀಯಾ ಅವಳಿಗೆ ಅಂತ ಕೇಳ್ತಾನೆ. ಇರಿದ್ ಬಿಡೋಣ ಅನ್ಕೊಂಡೆ ಸರ್, ಆದ್ರೆ ನಿಮ್ಗೆ ಅವಳು ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಕೈಗಳು ಕತ್ತರಿಸ್ದಂತೆ ಮಾಡಿದೆ ಸರ್ ಅಂತಾನೆ ಅವನು. ಅವನು ಹೇಳಿದ ಮಾತುಗಳನ್ನ ಕೇಳಿ ಆಕಾಶ್ನ ಮುಖ ಸಂತೋಷದಿಂದ ಹೊಳಿತಾ ಇರುತ್ತೆ. ನಿಮ್ ಹೆಸರು ಹೇಳಿದ ತಕ್ಷಣ ಅವಳು ತುಂಬಾ ನಡುಗಿ ಹೋದ್ಲು ಸರ್. ಇನ್ನೂ ಒಂದ್ಸಾರಿ ಹೀಗೆ ಭಯಪಡಿಸಿದ್ರೆ ಅವಳು ಸುಲಭವಾಗಿ ನಿಮ್ ಹತ್ರಕ್ಕೆ ಬಂದ್ಬಿಡ್ತಾಳೆ ಸರ್ ಅಂತಾನೆ ಅವನು. ಕಣ್ಮುಚ್ಕೊಂಡಿರೋ ಆಕಾಶ್ಗೆ ಅವನ ಮಾತುಗಳೇ ವೇದ ವಾಕ್ಯದಂತೆ ಕೇಳಿಸ್ತಿವೆ. ನಿನ್ನ ಅಕೌಂಟ್ಗೆ ಮನಿ ಹಾಕಿದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾನೆ ಆಕಾಶ್. ಅನನ್ಯ, ಇನ್ನು ಕೆಲವೇ ಕೆಲವು ದಿನಗಳು ಮತ್ತೆ ನೀನು ನನ್ನ ಕಾಲುಗಳ ಕೆಳಗೆ ಬದುಕೋಕೆ ರೆಡಿ ಆಗು ಅಂತ ಕುತ್ತಿಗೆ ನೋವಾಗ್ತಿದ್ರು ಕೂಡ ಜೋರಾಗಿ ನಗ್ತಾನೆ ಆಕಾಶ್. ಆ ಚೇಲ ಫೋನ್ಗೆ ಮೆಸೇಜ್ ಬಂದಾಗ ಹಬ್ಬ ದುಡ್ಡು ಬಂತು, ಈ ಟೆನ್ಷನ್ ಕಡಿಮೆ ಆಗ್ಬೇಕಿದ್ರೆ ಒಂದು ಫುಲ್ ಬಾಟಲ್ ಕುಡಿಲೇಬೇಕು ಅಂತ ವೈನ್ ಶಾಪ್ಗೆ ಹೋಗ್ತಾನೆ ಅವನು. ಇತ್ತ ಒಂದು ದೊಡ್ಡ ಕಲ್ಯಾಣ ಮಂಟಪ, ಹೂಗಳಿಂದ ಅಲಂಕರಿಸಿದ ಸ್ಟೇಜು, ಫುಲ್ ಲೈಟಿಂಗ್ಸ್ನಲ್ಲಿ ಕಣ್ಣುಗಳಿಗೆ ಹಬ್ಬನ ನೀಡುವಂತೆ ಆ ಮಂಟಪ ಮಿಂಚ್ತಾ ಇರತ್ತೆ. ಎಂಟ್ರೆನ್ಸ್ನಲ್ಲೇ ಸಾಮ್ರಾಟ್ ವೆಡ್ಸ್ ಮಾನಸ ಅನ್ನೋ ಫ್ಲೆಕ್ಸ್ ಎಲ್ರಿಗೂ ಸ್ವಾಗತ ಕೋರ್ತಿದ್ರೆ ಮಾನಸ ತಾಯಿ ಮತ್ತೆ ಸಿದ್ಧಾರ್ಥ್ ಬಂದ ಅತಿಥಿಗಳನ್ನ ರಿಸೀವ್ ಮಾಡ್ಕೊಳ್ತಿರ್ತಾರೆ. ರೇಷ್ಮೆ ಪಂಚೆ, ಹಣೆ ಮೇಲೆ ಬಾಸಿಂಗ, ಕೆನ್ನೆ ಮೇಲೆ ಚುಕ್ಕಿ. ಸಾಮ್ರಾಟ್ನನ್ನ ನೋಡೋಕೆ ಎರಡೂ ಕಣ್ಣುಗಳು ಸಾಲದೇ ಇರೋಷ್ಟು ಸುಂದರವಾಗಿ ಕಾಣಿಸ್ತಿದ್ದ. ರಾಜ್ಕುಮಾರನ್ ಹಾಗೆ ಕಾಣಿಸ್ತಿದ್ಯಾ ಸಾಮ್ರಾಟ್ ಅಂತ ಹಣೆ ಮೇಲೆ ಮುತ್ತು ಕೊಡ್ತಾರೆ ಸುಮತಿ ಅವರು ಅವನಿಗೆ. ಸಾಮ್ರಾಟ್ ಸುಮತಿ ಅವರನ್ನ ತಪ್ಕೊಂಡು, ಅಪ್ಪ ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅತ್ತೆ ಅಂತ ಬೇಸರದಿಂದ ಕೇಳ್ತಾನೆ. ತನ್ನ ಅತ್ತಿಗೆ ರೂಪ ಕಣ್ಣ ಮುಂದೆ ಸುಳಿದಾಗ ಸುಮತಿ ಅವರು ಕಣ್ಣೀರು ಒರೆಸ್ಕೊಂಡು, ಇಂತಹ ಸಮಯದಲ್ಲಿ ದುಃಖ ಪಡಬಾರ್ದು ಮಗನೇ, ಯಾವ ತಾಯಿಯು ತನ್ನ ಮಗುವನ್ನ ಬಿಡೋದಿಲ್ಲ ಸಾಮ್ರಾಟ್, ಅದಕ್ಕೆ ಯಾವಾಗ್ಲೂ ನಿನ್ ಜೊತೆಗೆ ಇರ್ತಾರೆ ಅಂತ ಧೈರ್ಯ ಹೇಳ್ತಾರೆ ಸುಮತಿ. ಸಾಮ್ರಾಟ್ ರೂಮ್ನ ಎದುರಿಗೆ ವಧುವಿನ ರೂಮ್ ಕೊಟ್ಟಿದ್ರಿಂದ ಸಂಸ್ಕೃತಿ ಮತ್ತೆ ಅನನ್ಯ ಮಾನಸ ರೂಮಿಗೆ ಹೋಗ್ತಾರೆ. ವಧುವಿನ ಅಲಂಕಾರದಲ್ಲಿ ಮಾನಸ ಕೂಡ ಮಿಂಚ್ತಿರ್ತಾಳೆ. ನನ್ನ ಅಣ್ಣಂಗೆ ಪೈಪೋಟಿ ಕೊಡ್ತಿದ್ಯಾ ಅದಕ್ಕೆ ಅಂತ ನಗ್ತಾ ಕೇಳ್ತಾಳೆ ಸಂಸ್ಕೃತಿ. ನಾನು ಎಷ್ಟೇ ಸುಂದರವಾಗಿದ್ರೂ ನಿನ್ನ ಅಣ್ಣನ ಮುಂದೆ ನಿನಗೆ ಕಾಣಿಸೋದಿಲ್ಲ ಬಿಡು, ನೀನ್ ಸುಮ್ಮನೆ ಇರೋದಿಲ್ವಾ ಅಂತ ಅವಳ ಕೈಗಳನ್ನ ನೋಡ್ತಾ ಕೇಳ್ತಾಳೆ ಮಾನಸ.
Do you know ಮಾನಸ, ನಮ್ಮ ಅಣ್ಣ ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಮಾನಸನ ಗೇಲಿ ಮಾಡ್ತಾಳೆ ಸಂಸ್ಕೃತಿ. ಹೆಲೋ ಸಂಸ್ಕೃತಿ, ಒಂದ್ಸಾರಿ ಹಿಂದೆ ತಿರುಗಿ ನೋಡು ಅಂತಾಳೆ ಮಾನಸ. ಹಿಂದೆ ಏನಿದೆ ಅಂತ ಸಂಸ್ಕೃತಿ ಹಿಂದೆ ತಿರುಗಿ ನೋಡಿದಾಗ ಫೋನ್ಗೆ ಅಂಟ್ಕೊಂಡಿರೋ ನಗುವಿನೊಂದಿಗೆ ಮದುವೆಗೆ ಬಂದಿರೋ ಅತಿಥಿಗಳ ಜೊತೆಗೆ ಮಾತಾಡ್ತಿದ್ದ ಸಿದ್ಧಾರ್ಥ್ ಕಾಣಿಸ್ತಾನೆ. ಅವನನ್ನ ನೋಡಿ ಸಂಸ್ಕೃತಿ ಬಾಯಿಯ ಮಾತೆ ನಿಂತು ಹೋಗುತ್ತೆ. ನಮ್ಮ ಸಿದ್ಧಾರ್ಥ ಅಣ್ಣನ ಪಕ್ಕ ನೀನು ಕೂಡ ಆವ್ರೇಜ್ ಆಗಿ ಕಾಣಿಸ್ತೀಯ ಅಂತ ಸಂಸ್ಕೃತಿನ ಗೇಲಿ ಮಾಡ್ತಾಳೆ ಮಾನಸ. ಅವರಿಬ್ಬರನ್ನ ನೋಡಿ ಅನನ್ಯ ನಗ್ತಿದ್ದಾಗ ವರನನ್ನ ಕರ್ಕೊಂಡ್ ಬನ್ನಿ ಅಂತ ಪೂಜಾರಿ ಜೋರಾಗಿ ಕರೀತಾರೆ. ಸಂಸ್ಕೃತಿ ಗಾಬರಿಯಾಗಿ ಸಾಮ್ರಾಟ್ ರೂಮಿಗೆ ಹೋಗಿ ಅವನನ್ನ ಕರ್ಕೊಂಡ್ ಬರ್ತಾಳೆ. ಪೀಠಗಳ ಮೇಲೆ ಕೂರಿಸ್ಕೊಂಡು ಪೂಜೆ ಮಾಡಿಸ್ತಿರ್ತಾರೆ. ಅವನು ಬಂದ ಹತ್ತು ನಿಮಿಷಕ್ಕೆ ಮಾನಸ ಕೂಡ ಪೀಠದ ಮೇಲೆ ಬಂದು ಕೂರ್ತಾಳೆ. ಸಾಮ್ರಾಟ್ ಪಕ್ಕದಲ್ಲಿ ಸಿದ್ಧಾರ್ಥ್ ಮತ್ತೆ ಸಂಸ್ಕೃತಿ ಕೂರ್ತಾರೆ. ಮಾನಸ ಕಡೆ ಅವಳ ಪೇರೆಂಟ್ಸ್ ಕೂರ್ತಾರೆ. ವರನನ್ನ ವಿಷ್ಣುಮೂರ್ತಿಯಂತೆ ಭಾವಿಸಿ ಸಾಮ್ರಾಟ್ ಕಾಲುಗಳನ್ನ ತೊಳೆದು ಆ ನೀರನ್ನ ತಲೆ ಮೇಲೆ ಹಾಕೊಳ್ತಾರೆ ಸಿದ್ಧಾರ್ಥ್ ಸಂಸ್ಕೃತಿ. ಇಬ್ಬರ ನಡುವೆ ಅಂತರ್ಪಟ ಅಡ್ಡವಾಗಿದ್ರಿಂದ ಅವರ ನಿರೀಕ್ಷೆಗೆ ತಡೆ ಉಂಟಾಗ್ತಿರುತ್ತೆ. ಜೀರಿಗೆ ಬೆಲ್ಲದೊಂದಿಗೆ ಅವರ ನಿರೀಕ್ಷೆ ಫಲಿಸಿ ಇಬ್ಬರ ತಲೆಗಳ ಮೇಲೆ ಕೈಗಳು ಸೇರಿ ಪ್ರೀತಿಯಿಂದ ಒಬ್ಬರ ಕಣ್ಣುಗಳಲ್ಲಿ ಮತ್ತೊಬ್ಬರು ನೋಡ್ಕೊಳ್ತಾರೆ ಮಾನಸ ಮತ್ತೆ ಸಾಮ್ರಾಟ್. ಆರೆಂಜ್ ಕಲರ್ನ ರೇಷ್ಮೆ ಸೀರೆ ಮತ್ತೆ ಮ್ಯಾಚಿಂಗ್ ಜ್ಯುವೆಲ್ರಿಯೊಂದಿಗೆ ಮಾನಸ ಸಾಮ್ರಾಟ್ ಕಣ್ಣಿಗೆ ಅಪ್ಸರೆಯಂತೆ ಕಾಣಿಸ್ತಿರ್ತಾಳೆ. ಮಾನಸ ಕಣ್ಣಿಗೆ ರೇಷ್ಮೆ ಪಂಚೆಯಲ್ಲಿ ಸಾಮ್ರಾಟ್ ಕೂಡ ರಾಜ್ಕುಮಾರನ್ ಥರ ಕಾಣಿಸ್ತಿರ್ತಾನೆ. ಕನ್ಯಾದಾನದೊಂದಿಗೆ ಮಾನಸಾಳನ್ನ ತನ್ನವಳಾಗಿ ಮಾಡಿಕೊಂಡು ಅವಳ ಕೊರಳಿಗೆ ಮೂರು ಗಂಟುಗಳನ್ನ ಹಾಕಿ ಸಂಪೂರ್ಣವಾಗಿ ತನ್ನ ಜೀವನದ ಸಂಗಾತಿಯಾದ ಅವಳ ಹಣೆಯ ಮೇಲೆ ಪ್ರೀತಿಯಿಂದ ತುಟಿಗಳನ್ನ ಒತ್ತುತ್ತಾನೆ ಸಾಮ್ರಾಟ್. ಹೂವನ್ನ ಪೈಪೋಟಿಗೆ ಬಿದ್ದು ಸುರ್ಕೊಂಡು ಕೊನೆಗೆ ಅವಳ ಮೇಲೆ ಗೆದ್ದು ಅವಳ ಮೇಲೆ ಪ್ಲೇಟ್ನಲ್ಲಿದ್ದ ಎಲ್ಲ ಹೂಗಳನ್ನ ಸುರಿತಾನೆ ಸಾಮ್ರಾಟ್. ಅರುಂಧತಿ ನಕ್ಷತ್ರ, ಕಾಲಿಗೆ ಕಾಲುಂಗ್ರ ಹಾಕ್ಸೋದು, ಎಲ್ಲ ವಿಧಿವಿಧಾನಗಳು ಸಂತೋಷದಿಂದ ಪೂರ್ತಿಯಾಗಿ ಕೊನೆಗೆ ವಧುವನ್ನ ಒಪ್ಸೋ ಶಾಸ್ತ್ರ ನೋವಿನಿಂದ ವಿವಾಹ ವಿಧಿವಿಧಾನವು ಮುಗಿಯುತ್ತೆ. ಮಾನಸ ಅವಳ ತಂದೆ ತಾಯಿನ ಅಪ್ಕೊಂಡು ಕಣ್ಣೀರ್ ಹಾಕ್ತಿದ್ದಾಗ ಅಲ್ಲಿ ಎಲ್ಲರ ಹೃದಯಗಳು ನೋವಿನಿಂದ ಮರ್ಗತ್ವೆ. ಸಾಮ್ರಾಟ್ ಮಾನಸ ಕೈಯನ್ನ ಹಿಡಿದು ಒತ್ತಿದಾಗ ಕಣ್ಣೀರಿನೊಂದಿಗೆ ತನ್ನ ಅತ್ತೆ ಮನೆಗೆ ಪ್ರಯಾಣ ಬೆಳೆಸ್ತಾಳೆ ಮಾನಸ. ಮದುವೆ ಅಂದ್ರೆ ಹೀಗೆ ಮಾಡಬೇಕು ಅನ್ನುವಂತೆ ವ್ಯವಸ್ಥೆಗಳನ್ನ ಮಾಡಿದ ಸಿದ್ಧಾರ್ಥನನ್ನ ಮೆಚ್ಚುಗೆಯಿಂದ ನೋಡ್ತಾ ಭೈರೇಗೌಡ ಅವರು ಅವನ ಜೊತೆಗೆ ಮನೆಗೆ ಹೊರಡ್ತಾರೆ.
ಎಲ್ರೂ ಹೋಗೋ ಹೊತ್ತಿಗೆ ಆಗ್ಲೇ ಸಂಸ್ಕೃತಿ ಮತ್ತೆ ಅನನ್ಯ ಮನೆಗೆ ಬಂದಿದ್ರಿಂದ ಅವರಿಬ್ಬರನ್ನು ಬಾಗ್ಲ ಬಳಿಯೇ ನಿಲ್ಲಿಸ್ತಾರೆ. ಸಂಸ್ಕೃತಿ ತುಂಬಾ ಜನ ಇದ್ದಾರೆ, ಪ್ಲೀಸ್ ಅನ್ನುವಂತೆ ನೋಡ್ತಾಳೆ ಮಾನಸ. ಏನಮ್ಮ ಮಾನಸ, ನಮ್ಮ ಅಣ್ಣನ ಹೆಸರು ಹೇಳೋಕೆ ನಿಂಗೆ ನಾಚಿಕೆ ಆಗ್ತಿದ್ಯಾ ಅಂತ ವ್ಯಂಗ್ಯವಾಗಿ ಕೇಳ್ತಾಳೆ ಸಂಸ್ಕೃತಿ. ಅವಳು ಹೇಳ್ದಂತೆ ಸಾಮ್ರಾಟ್ನನ್ನ ಎಷ್ಟೇ ಸಲ ಕರೆದಿದ್ರು ಕೂಡ ಈಗ ಅವನ ಹೆಸರನ್ನ ಹೇಳೋಕೆ ಮಾನಸಾಗೆ ನಾಚಿಕೆ ಆದಂತೆ ಅನ್ನಿಸ್ತಿರುತ್ತೆ. ಅವಳ ನೋಟವನ್ನ ನೋವನ್ನ ಅರ್ಥ ಮಾಡ್ಕೊಂಡು ನಾನು ನನ್ನ ಹೆಂಡತಿ ಮಾನಸ ಜೊತೆಗೆ ಬಂದಿದ್ದೀನಿ ಅಂತ ಸಾಮ್ರಾಟ್ ಹೇಳಿದಾಗ ಕಷ್ಟದಿಂದ ಬಾಯಿ ಬಿಟ್ಟು ನಾನು ನನ್ನ ಗಂಡ ಸಾಮ್ರಾಟ್ ಬಂದಿದ್ದೀವಿ ಅಂತ ಕೆನ್ನೆಗಳು ಕೆಂಪಾಗ್ತಿದ್ರೆ ನಾಚಿಕೆಯಿಂದ ಹೇಳ್ತಾಳೆ ಮಾನಸ. ಇಬ್ರು ಹೆಸರು ಹೇಳಿದಾಗ ಸಂಸ್ಕೃತಿ ಮತ್ತೆ ಅನನ್ಯ ಇಬ್ರು ಆರತಿ ತಟ್ಟೆನ ಹಿಡ್ಕೊಳ್ತಾರೆ. ಇಬ್ರಿಗೂ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ ಬರ್ತಾರೆ. ಬೇರೆ ಬೇರೆ ರೂಮ್ಗಳನ್ನ ಕೊಟ್ಟು ರೆಸ್ಟ್ ತಗೊಳ್ಳೋಕೆ ಹೇಳಿ ಸಂಸ್ಕೃತಿ ಹೊರಗಡೆಗೆ ಬಂದಾಗ ಮತ್ತೆ ಹತ್ತಕ್ಕೆ ವ್ರತ ಮಾಡಿಸ್ಬೇಕು ಸಂಸ್ಕೃತಿ, ಅವರಿಗೆ ಜ್ಯೂಸ್ ಕೊಡೋಕೆ ಮೇಡ್ಗೆ ಹೇಳು ಅಂತ ಸುಮತಿ ಅವ್ರು ಹೇಳಿದಾಗ ನಾನು ವ್ರತದ ಏರ್ಪಾಟ್ಗಳನ್ನ ನೋಡ್ಕೊಳ್ತೀನಿ ಅಂತ ಸುಮತಿಗೆ ಹೇಳಿ, ಅತ್ತೆ ನೀವು ರೆಸ್ಟ್ ತಗೊಳ್ಳಿ ಅಂತ ಸುಮತಿ ಅವರನ್ನ ಒಳಗಡೆ ಕಳಿಸಿ ಸಾಮ್ರಾಟ್ ಮತ್ತೆ ಮಾನಸಾಗೆ ಜ್ಯೂಸ್ ಕೊಡೋಕೆ ಹೇಳಿ ವ್ರತಕ್ಕೆ ಬೇಕಾದ ಏರ್ಪಾಡುಗಳಲ್ಲಿ ತೊಡಗ್ತಾಳೆ ಸಂಸ್ಕೃತಿ. ಒಂದ್ ಕಡೆ ಮದುವೆ ಸುಸ್ತಿನಿಂದ ನಿದ್ರೆ ಬರ್ತಿದ್ರೆ ಇನ್ನೊಂದು ಕಡೆ ಅವಳ ಕೈಗಳಿಗೆ ವಿಶ್ರಾಂತಿ ಸಿಗದೆ ನೋವು ಬರ್ತಿರುತ್ತೆ. ಅಷ್ಟರಲ್ಲೇ ಅವಳನ್ನ ಹಿಂದಿನಿಂದ ಎರಡು ಕೈಗಳು ಬಂಧಿಸುತ್ತವೆ. ಸಿದ್ಧಾರ್ಥ ಅವ್ರೆ ಅಂತ ಸಂಸ್ಕೃತಿ ಅಂದಾಗ ಟೇಕ್ ಸಮ್ ರೆಸ್ಟ್ ಸಂಸ್ಕೃತಿ ಅಂತಾನೆ ಅವನು. ವ್ರತಕ್ಕೆ ಏರ್ಪಾಡ್ಗಳನ್ನ ಮಾಡಬೇಕು, ನೀವು ರೂಮಿಗೆ ಹೋಗಿ ಅಂತಾಳೆ ಅವಳು. ಸಿದ್ಧಾರ್ಥ್ ಒಬ್ಬ ಮೇಡ್ ಕರೆದು ಏರ್ಪಾಡ್ಗಳನ್ನೆಲ್ಲ ನೋಡ್ಕೊಳ್ಳಿ ಅಂತ ಸಂಸ್ಕೃತಿನ ಎತ್ಕೊಂಡು ತನ್ನ ರೂಮಿಗೆ ಹೋಗ್ತಾನೆ. ಸಿದ್ಧಾರ್ಥ್ ಅವ್ರೆ, ಏನ್ ಮಾಡ್ತಿದ್ದೀರಾ ನೀವು ಅಂತಾಳೆ ಸಂಸ್ಕೃತಿ. ಪ್ರೆಸೆಂಟ್ ರೂಮಿಗೆ ಹೋಗ್ತಿದ್ದೀನಿ ಅಂತಾನೆ ಅವನು. ಓ, ಜೋಕ್ ಹೇಳಿದ್ರಾ ಅಂತ ತುಟಿನ ಪಕ್ಕಕ್ಕೆ ತಿರುಗಿಸ್ಕೊಂಡು ಕೇಳ್ತಾಳೆ ಸಂಸ್ಕೃತಿ. ನಾನು ಜೋಕ್ಸ್ ಹೇಳೋದಿಲ್ಲ ಅಂತ ಅವಳನ್ನ ಬೆಡ್ ಮೇಲೆ ಕೂರಿಸಿ ಜ್ಯುವೆಲ್ರೀಸ್ ಎಲ್ಲಾನು ತೆಗೆದು ಅವಳ ಸೀರೆನ ಕೂಡ ತೆಗೆದ ಮೇಲೆ ಅವಳಿಗೆ ಮ್ಯಾಕ್ಸಿ ಡ್ರೆಸ್ ಹಾಕಿ ಸಿದ್ಧಾರ್ಥ್ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಸಂಸ್ಕೃತಿ ಎದುರಿಗೆ ಕೂರ್ತಾನೆ. ಅವಳ ಕೈಗೆ ಹಾಕಿರೋ ಬ್ಯಾಂಡೇಜನ್ನು ಕಟ್ ಮಾಡಿ ಕೆಂಪಾಗಿದ್ದ ಅವಳ ಕೈಗಳು ಉರಿತಾ ಇದ್ರೆ ಆ ಉರಿಯನ್ನ ಕಡಿಮೆ ಮಾಡೋಕೆ ತಣ್ಣನೆಯ ಆಯಿಂಟ್ಮೆಂಟನ್ನು ಅವಳ ಕೈಯಲ್ಲಿ ಹಚ್ಚಿದಾಗ ಸಂಸ್ಕೃತಿಗೆ ರಿಲ್ಯಾಕ್ಸ್ ಫೀಲಿಂಗ್ ಬರುತ್ತೆ. ಸ್ವಲ್ಪ ಹೊತ್ತು ಮಲ್ಗು ಸಂಸ್ಕೃತಿ ಅಂತ ಸಿದ್ಧಾರ್ಥ್ ಹೇಳಿದಾಗ, ಅಮ್ಮೋ ಈಗ ಮಲ್ಗಿದ್ರೆ ನನಗೆ ಎಚ್ಚರನೇ ಆಗೋದಿಲ್ಲ ಅಂತಾಳೆ ಅವಳು. ವ್ರತಕ್ಕೆ ಇನ್ನು ನಾಲ್ಕು ಗಂಟೆ ನಲ್ವತ್ತೈದು ನಿಮಿಷ ಟೈಮ್ ಇದೆ, ಸೊ ಕ್ಲೋಸ್ your mouth ಅಂತ ಅವನು ಬಾಲ್ಕನಿಗೆ ಹೋಗ್ತಿದ್ದಾಗ ನೀವೆಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ ಸಂಸ್ಕೃತಿ.
I have some work ಅಂತಾನೆ ಸಿದ್ಧಾರ್ಥ್. ನಿಮ್ಮ ಕಣ್ಣುಗಳು ಎಷ್ಟೊಂದು ರೆಡ್ಡಿಶ್ ಆಗಿವೆ ನೋಡಿ, ಮತ್ತೆ ಕೆಲಸ ಮಾಡ್ತೀರಾ? ನೀವು ನನ್ನ ಪಕ್ಕದಲ್ಲಿ ಇಲ್ದಿದ್ರೆ ನಾನು ಕೂಡ ರೆಸ್ಟ್ ಮಾಡೋದಿಲ್ಲ ಸಿದ್ಧಾರ್ಥ್ ಅವರೇ ಅಂತ ಸ್ವಲ್ಪ ಕೋಪದಿಂದ ಹೇಳ್ತಾಳೆ ಸಂಸ್ಕೃತಿ. ಬ್ಯಾಲ್ಕನಿ ಡೋರ್ ಕ್ಲೋಸ್ ಮಾಡ್ತಾ, ಧೈರ್ಯ ತುಂಬಾನೇ ಬೆಳೆದಿದೆ ನಿನಗೆ ಅಂತಾನೆ Siddharth. You are mine Siddharth ಅವರೇ ಅಂತ ಅವನು ಎದ್ದೇಳದಂತೆ ಆ ಎದೆಯೊಳಗಡೆ ಒರುಕೊಂಡು ಒಂದ್ಸಾರಿ ಕಣ್ಮುಚ್ಕೊಳ್ಳಿ ಅಂತಾಳೆ ಸಂಸ್ಕೃತಿ. ಯಾಕೆ ಅಂತ ಅವನು ಕೇಳಿದಾಗ, ನಾನು ನಿಮಗೆ ಕಿಸ್ ಮಾಡಬೇಕು ಅನ್ಕೊಂಡೆ ಅಂತ ಅಳುಕಿನಿಂದ ನೋಡ್ತಾ ಹೇಳ್ತಾಳೆ ಸಂಸ್ಕೃತಿ. ಈಡಿಯಟ್ ಅಂತ ಅವಳನ್ನ ಮೇಲಕ್ಕೆ ಹೇಳ್ಕೊಳ್ತಾ ಇಬ್ಬರ ತುಟಿಗಳನ್ನ ಜೋಡಿಸ್ತಾನೆ ಸಿದ್ಧಾರ್ಥ್. ಅವಳು ಮುತ್ತಿನ ಮಂಪರಿನಿಂದ ನಿದ್ರೆಯ ಮಂಪರಿನೊಳಗಡೆ ಜಾರಿದಾಗ ಅವಳೊಂದಿಗೆ ಸಿದ್ಧಾರ್ಥ್ ಕೂಡ ನಿದ್ರೆಗೆ ಜಾರ್ತಾನೆ. ಟೈಮ್ ಎಂಟು ಗಂಟೆ ಆಗ್ತಿದ್ದಾಗ ಸಿದ್ಧಾರ್ಥ್ ಆಲಸ್ಯದಿಂದ ಕಣ್ಣು ತೆರಿತಾ ಸಂಸ್ಕೃತಿಯಿಂದ ದೂರ ಆಗಿ ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಹೊರಗಡೆಗೆ ಬಂದು ಡ್ರೆಸ್ಅಪ್ ಆಗ್ತಾ ಸಂಸ್ಕೃತಿ ವೇಕಪ್ ಅಂತಾನೆ. ಆದರೆ ಅವಳು ಡೀಪ್ ಸ್ಲೀಪ್ನಲ್ಲಿ ಇರೋದ್ರಿಂದ ಅವನ ಒದ್ದೆ ಕೂದಲನ್ನ ಅವಳ ಮುಖದ ಮೇಲೆ ಒದ್ರಿ wake up, it's already ten ಅಂತ ಅವಳ ಕಿವಿಯ ಬಳಿ ನಿಧಾನವಾಗಿ ಹೇಳ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ನಿದ್ರೆಯಲ್ಲೇ ದಿಗಿಲಾಗಿ ಎದ್ದು ಕೂತಾಗ ಕೂಲ್, ಇನ್ನು ತುಂಬ ಟೈಮ್ ಇದೆ ಅಂತ ಅವಳನ್ನ ಎತ್ಕೊಳ್ತಾ ಹೇಳ್ತಾನೆ ಸಿದ್ಧಾರ್ಥ್. ನೀವೆಲ್ಲಿಗೆ ಸಿದ್ಧಾರ್ಥ್ ಅವರೇ ಅಂತ ಸಂಸ್ಕೃತಿ ಕೇಳಿದಾಗ, ನಿನಗೆ ಬಾತ್ ಮಾಡಿಸ್ತೀನಿ ಅಂತಾನೆ ಸಿದ್ಧಾರ್ಥ್. ಏನೋ ಅಂತ ಅವಳು ಕೂಗಿದ ಕೂಗು ಅವನಿಗೆ ರೀಸೌಂಡ್ ಕೇಳಿಸ್ತಿದ್ದಾಗ, ನಿನಗೆ ನಾನೇ ಸ್ನಾನ ಮಾಡಿಸ್ತೀನಿ ಅಂತ ಶಬ್ದಗಳನ್ನ ಒತ್ತಿ ಹೇಳ್ತಾನೆ ಸಿದ್ಧಾರ್ಥ್. ಪ್ಲೀಸ್ ಸಿದ್ಧಾರ್ಥ್ ಅವರೇ, ನೀವು ಡ್ರೆಸ್ ಚೇಂಜ್ ಮಾಡೋವಾಗಲೇ ನಾನು ಕಂಟ್ರೋಲ್ನಲ್ಲಿ ಇರೋಕ್ಕಾಗ್ತಿಲ್ಲ, ಈಗ ಬಾತ್ ಅಂದರೆ ಅಂತಾಳೆ ಸಂಸ್ಕೃತಿ. ಮಾರ್ನಿಂಗ್ ರೊಮ್ಯಾನ್ಸ್ ಚೆನ್ನಾಗಿರುತ್ತಲ್ವಾ, ಟ್ರೈ ಮಾಡೋಣ ಅಂತ ಅವಳ ಶರ್ಟ್ ಬಟನ್ಗಳನ್ನು ಬಿಚ್ತಾ ಹೇಳ್ತಾನೆ ಸಿದ್ಧಾರ್ಥ್. ನಿಮ್ಮ ಡ್ರೆಸ್ ಒದ್ದೆ ಆಗುತ್ತೆ ಸಿದ್ಧಾರ್ಥ್ ಅವರೇ ಅಂತ ಸಂಸ್ಕೃತಿ ಹೇಳಿದಾಗ, ಚೇಂಜ್ ಮಾಡ್ಕೊಳ್ತೀನಿ ನಾನು ಅಂತಾನೆ ಸಿದ್ಧಾರ್ಥ್. ಫಿಕ್ಸ್ ಆಗಿದ್ದೀರಾ ಸಿದ್ಧಾರ್ಥ್ ಅವರೇ ಅಂತ ಸಂಸ್ಕೃತಿ ಕೇಳಿದಾಗ, ಅವಳನ್ನು ಬಿಟ್ಟು ಅವಳಿಗೆ ಎಲ್ಲವನ್ನ ತಲುಪಿಸಿ ಬೇಗ ಫ್ರೆಶ್ ಅಪ್ ಆಗಿ ಬಾ ಅಂತ ಡೋರ್ ಕ್ಲೋಸ್ ಮಾಡಿ ಹೊರಗಡೆಗೆ ಬರ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ನಿಧಾನವಾಗಿ ನಗ್ತಾ ಕೇರ್ಫುಲ್ ಆಗಿ ಫ್ರೆಶ್ ಆಗಿ ಬಂದಾಗ ಅವಳಿಗೆ ಹೆಲ್ಪ್ ಮಾಡೋಕೆ ಅನನ್ಯ ಆ ರೂಮ್ನಲ್ಲಿ ಇರ್ತಾಳೆ. ಸಿದ್ಧಾರ್ಥ್ ಅವರೆಲ್ಲಿ ಅಂತ ಸಂಸ್ಕೃತಿ ಕೇಳಿದಾಗ, ಅಮ್ಮ ಕರೆದ್ರು ಅಂತ ಹೋಗ್ತಿರೋವಾಗ ನಿನಗೆ ಹೆಲ್ಪ್ ಮಾಡು ಅಂದರು ಅಂತಾಳೆ ಅನನ್ಯ. ಮಾನಸ ರೆಡಿಯಾಗಿದ್ದಾಳ ಅನನ್ಯ ಅಂತ ಕೇಳ್ತಾಳೆ ಸಂಸ್ಕೃತಿ. ಅವಳಿನ್ನೂ ಎದ್ದಿಲ್ಲ ಅಂತಾಳೆ ಅನನ್ಯ. ನನಗೆ ಬೇಗ ಹೆಲ್ಪ್ ಮಾಡು ಅಂತ ಅನನ್ಯ ಸಹಾಯದಿಂದ ಬೇಗನೆ ರೆಡಿಯಾಗಿ ಕೆಳಗಡೆ ಬರ್ತಾಳೆ ಸಂಸ್ಕೃತಿ.
ನಂತರ ಸಾಮ್ರಾಟ್ ರೂಮ್ ಡೋರ್ ನಾಕ್ ಮಾಡಿ, ಅಣ್ಣ ಬೇಗ ಫ್ರೆಶ್ ಆಗ್ ಬಾ ಅಂತ ಬಟ್ಟೆಗಳನ್ನ ಕೊಟ್ಟು ಮಾನಸಳ ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ಸಂಸ್ಕೃತಿ ಅಲ್ಲಿಗೆ ಹೋಗೋ ಹೊತ್ತಿಗೆ ಮಾನಸ ಎದ್ದು ಅಳ್ತಿರ್ತಾಳೆ. ಏನಾಯ್ತು ಮಾನಸ ಅಂತ ಗಾಬರಿಯಿಂದ ಕೇಳ್ತಾಳೆ ಸಂಸ್ಕೃತಿ. ಲೇಟಾಗಿ ಎದ್ದಿದ್ದಾಳಲ್ಲ, ಏನಾದ್ರೂ ಅಂತಾರೇನೋ ಅಂತ ಭಯ ಆಗ್ತಿದ್ಯಂತೆ ಸಂಸ್ಕೃತಿ ಅಂತ ನಗ್ತಾ ಹೇಳ್ತಾಳೆ ಅನನ್ಯ. ಸಂಸ್ಕೃತಿ ಶಾಕ್ ಆಗ್ತಾ, ಏನು ಅದಕ್ಕೆ ಅಳ್ತಿದ್ಯಾ ನೀನು ಅಂತ ಕೇಳ್ತಾಳೆ ಸಂಸ್ಕೃತಿ. ಹೊಸ ವಧು ಅಲ್ವಾ ಸಂಸ್ಕೃತಿ, ಅತ್ತೆ ಏನಾದ್ರೂ ಅನ್ಕೊಳ್ತಾರೋ ಏನೋ ಅಂತಾಳೆ ಮಾನಸ. ಆಗ ಮಾನಸ ಕಣ್ಣೀರನ್ನ ಒರೆಸ್ತಾ, ಅತ್ತೆ ಅವರು ಸೊಸೆಯಾದ ನನ್ನನ್ನೇ ಏನೂ ಅನ್ನೋದಿಲ್ಲ, ಇನ್ನು ನೀನು ಮಗಳಾಗ್ಬೇಕು, ನಿನ್ನನ್ನೇನಂತಾರೆ ಅಂತಾಳೆ ಸಂಸ್ಕೃತಿ. ಮಾನಸ ಕಣ್ಣೀರು ಒರೆಸ್ಕೊಂಡಾಗ ಫ್ರೆಶ್ ಆಗಿ ಬಾ, ವ್ರತಕ್ಕೆ ಟೈಮ್ ಆಗ್ತಿದೆ ಅಂತಾಳೆ. ಮಾನಸ ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದಾಗ ಅನನ್ಯ ಅವಳಿಗೆ ರೆಡಿ ಆಗೋಕೆ ಹೆಲ್ಪ್ ಮಾಡ್ತಿರ್ತಾಳೆ. ಫಾರಿನ್ ಪಾಪ ಎಷ್ಟೊಂದು ಅಪ್ಡೇಟ್ ಆಗಿದ್ಯಾ ನೀನು ಅಂತ ಕೇಳ್ತಾಳೆ ಸಂಸ್ಕೃತಿ ಅನನ್ಯಾಗೆ. ನಾನೇನು ಅಪ್ಡೇಟ್ ಆಗಿದ್ದೀನಿ ಅಂತ ಕೇಳ್ತಾಳೆ ಅನನ್ಯ. ಫಾರಿನ್ ಹುಡುಗಿಯಿಂದ ಇಂಡಿಯಾ ಹುಡುಗಿಯಾಗಿ ಚೇಂಜ್ ಆಗಿದ್ಯಾ, ರೇಷ್ಮೆ ಸೀರೆ, ಹಣೆ ಮೇಲೆ ಕುಂಕುಮ, ಕೈಗೆ ಬಳೆಗಳು, ಕೊರಳಿಗೆ ಮಾಂಗಲ್ಯ, ಮುಡಿಗೆ ಮಲ್ಲಿಗೆ, ಕಾಲುಗಳಿಗೆ ಕಾಲುಂಗ್ರ, ಶುದ್ಧ ಅಪ್ಪಟ ಕನ್ನಡದ ಹುಡುಗಿಯಂತೆ ಕಾಣಿಸ್ತಿದ್ಯಾ ಅಂತ ಅವಳ ಕಡೆಗೆ ನೋಡ್ತಾ ಹೇಳ್ತಾಳೆ ಸಂಸ್ಕೃತಿ. ಅನನ್ಯ ಸಣ್ಣ ಸ್ಮೈಲ್ ನೀಡಿದಾಗ ಮೂವರು ಮಾತಾಡ್ತಾ ಮಾನಸನ ರೆಡಿ ಮಾಡಿ ಹೊರಗಡೆ ಕರ್ಕೊಂಡು ಬರ್ತಾರೆ. ಮಾನಸ ತಂದೆ ತಾಯಿ ಕೂಡ ಬಂದಾಗ ಇಬ್ಬರನ್ನು ಪೀಠಗಳ ಮೇಲೆ ಕೂರಿಸಿ ಪೂಜಾರಿ ವ್ರತವನ್ನ ಶುರು ಮಾಡ್ತಾರೆ. ಭಕ್ತಿ ಶ್ರದ್ಧೆಗಳಿಂದ ವ್ರತ ಪೂರ್ತಿ ಮಾಡಿ ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಪೂಜಾರಿಗೆ ಭಾರೀ ದಕ್ಷಿಣೆ ಕೊಟ್ಟು ರಿಲ್ಯಾಕ್ಸ್ ಆಗಿ ಕೂತಾಗ, ಅಣ್ಣ this is for you and Manasa ಅಂತ ಒಂದು ಬಾಕ್ಸ್ ಕೊಡ್ತಾಳೆ ಸಂಸ್ಕೃತಿ. ಅದರಲ್ಲಿ ಕಪಲ್ ರಿಂಗ್ಸ್ ಇರುತ್ತವೆ. ಒಬ್ರ ಕೈಗೆ ಒಬ್ರು ಹಾಕೊಂಡು ಸಂಸ್ಕೃತಿ ಹಣೆ ಮೇಲೆ ಪ್ರೀತಿಯಿಂದ ಕಿಸ್ ಮಾಡ್ತಾನೆ ಸಾಮ್ರಾಟ್. ಅಗಸ್ತ್ಯ ಅನನ್ಯ ಇಬ್ರು ಚೈನ್ಗಳನ್ನ ಪ್ರೆಸೆಂಟ್ ಮಾಡಿದಾಗ ಅಗಸ್ತ್ಯನನ್ನ ಹಗ್ ಮಾಡ್ಕೊಳ್ತಾನೆ ಸಾಮ್ರಾಟ್. ಕೊನೆಯಲ್ಲಿ ಸಿದ್ಧಾರ್ಥ ಎದ್ದು ಸಾಮ್ರಾಟ್ನನ್ನ ಹಗ್ ಮಾಡಿಕೊಂಡು happy married life both of you ಅಂತ ವಿಶ್ ಮಾಡಿ ಸಾಮ್ರಾಟ್ ಮತ್ತೆ ಮಾನಸ ಕೈಯಲ್ಲಿ ಕೆಲವು ಪೇಪರ್ಸ್ಗಳನ್ನ ಇಡ್ತಾನೆ ಸಿದ್ಧಾರ್ಥ್. ಸಾಮ್ರಾಟ್ ಆ ಪೇಪರ್ಸ್ಗಳನ್ನ ಚೆಕ್ ಮಾಡ್ತಾ ಶಾಕ್ನಿಂದ ಅವನ ಕಣ್ಣುಗಳು ದೊಡ್ಡದಾಗತ್ವೆ. ಏನೋ ಇದಲ್ಲ ಅಂತ ಆಶ್ಚರ್ಯದಿಂದ ಕೇಳ್ತಾನೆ ಸಾಮ್ರಾಟ್. ಮಾನಸ ಕೂಡ ಆ ಪೇಪರ್ಸ್ಗಳನ್ನ ತೆಗೆದುಕೊಂಡು ಚೆಕ್ ಮಾಡಿ ಎಂ ಎಸ್ ಇಂಡಸ್ಟ್ರಿಗೆ ಸಾಮ್ರಾಟ್ ಡೈರೆಕ್ಟರಾ ಅಂತ ಶಾಕ್ ಆಗ್ತಾ ಕೇಳ್ತಾಳೆ. ಬೈರೇಗೌಡ ಅವರನ್ನ ಹೊರತುಪಡಿಸಿ ಎಲ್ಲರೂ ಶಾಕ್ ಆದಾಗ ನಿಯರ್ಲಿ ಒಂದು ಸಾವಿರ ಕೋಟಿ ರೂಪಾಯಿಗಳ ಕಂಪ್ನಿಯನ್ನ ನನ್ನ ಹೆಸರಿನ ಮೇಲೆ ಬರೆದ್ಬಿಟ್ಟಿದ್ಯಾ ಸಿದ್ಧಾರ್ಥ್ ಅಂತ ಕೇಳ್ತಾನೆ ಸಾಮ್ರಾಟ್.
You deserve this ಕಣೋ ಅಂತಾನೆ ಸಿದ್ಧಾರ್ಥ್. ನೋ ಸಿದ್ಧಾರ್ಥ್, ಈ ಪ್ರಾಪರ್ಟಿ ನನಗೆ ಬೇಡ, ನಾನು ಒಬ್ಬನೇ ಕಂಪ್ನಿನ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ ಅಂತಾನೆ ಸಾಮ್ರಾಟ್. ನೀನು ಒಬ್ಬನೇ ಅಲ್ಲ, ಮಾನಸ ಕೂಡ ಆ್ಯಡ್ ಆಗಿದ್ದಾಳೆ ಈಗ, ಇಬ್ರು ನೋಡ್ಕೊಳ್ಳಿ. ನಾನು ಮತ್ತೆ ಸಂಸ್ಕೃತಿ ಪ್ರೆಸೆಂಟ್ ಇರೋ ಕಂಪ್ನಿನ ಹ್ಯಾಂಡಲ್ ಮಾಡ್ತೀವಿ ಅಂತಾನೆ ಸಿದ್ಧಾರ್ಥ್. ಆದರೆ ಅವನು ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅಂತ ಅರ್ಥ ಆಗಿ, ಬಟ್ ಒನ್ ಕಂಡೀಷನ್ ಸಿದ್ಧಾರ್ಥ್, ಇದಕ್ಕೆ ಒಪ್ಕೊಂಡ್ರೆ ಮಾತ್ರ ನಾನು ಈ ಶೇರ್ಸ್ಗಳನ್ನ ತಗೊಳ್ತೀನಿ ಅಂತಾನೆ ಸಾಮ್ರಾಟ್. ಏನು ಅಂತ ಸಿದ್ಧಾರ್ಥ್ ಕೇಳಿದಾಗ, ಇದರಲ್ಲಿ ನಿನಗೂ ಶೇರ್ಸ್ ಇರಬೇಕು, ನೀನು ಹೌದು ಅಂದರೆ ಮಾತ್ರ I agree with this ಅಂತಾನೆ ಸಾಮ್ರಾಟ್. ಸಿದ್ಧಾರ್ಥ್ ಸೀರಿಯಸ್ ಆಗಿ ಸಾಮ್ರಾಟ್ ಕಡೆಗೆ ನೋಡ್ತಾ, ಏನು ನನಗೆ ಎದುರು ಮಾತಾಡ್ತಿದ್ಯಾ? I can't ಸಾಮ್ರಾಟ್ ಅಂತಾನೆ ಸಿದ್ಧಾರ್ಥ್. ಸಾರಿ ಸಿದ್ಧಾರ್ಥ್, ಹಾಗಾದರೆ ನನಗೂ ಈ ಪೇಪರ್ಸ್ ಬೇಡ, ನಾನು ಮೊದಲಿನಂತೆ ಸೇಮ್ ಪೊಸಿಷನ್ನಲ್ಲೇ ಇರ್ತೀನಿ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ ಸಾಮ್ರಾಟ್. ಇಬ್ರು ಒಬ್ರಿಗಿಂತ ಒಬ್ರು ಕಡಿಮೆ ಆಗದೆ ವಾದ ಮಾಡ್ತಿದ್ದಾಗ ಮನೆಯವರು ಪ್ರೇಕ್ಷಕರ ಪಾತ್ರ ವಹಿಸ್ತಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.